ಕುರುಬ ಸಮಾಜವನ್ನ ಎಸ್ಟಿಗೆ ಸೇರ್ಪಡೆ ವಿರೋಧಿಸಿ ಬೃಹತ್ ಪ್ರತಿಭಟನೆ ಮೆರವಣಿಗೆ. ರಾಜ್ಯ ಸರ್ಕಾರದ ನೀತಿಯನ್ನ ಖಂಡಿಸಿ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ವತಿಯಿಂದ ಇಂದು Kampli ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಪ್ರತಿಭಟನೆಯಲ್ಲಿ ಮಹಾಸಭಾ ಮುಖಂಡರು ಮಾತನಾಡಿ, ಅನ್ಯ ಜಾತಿಯವರು ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡೆದು ವಾಲ್ಮೀಕಿ ಸಮುದಾಯಕ್ಕೆ ಸೇರಿದ ಹಕ್ಕುಗಳನ್ನು ದೋಚುತ್ತಾ ಇದ್ದಾರೆ. ಇಂಥವರ ವಿರುದ್ಧ ತಕ್ಷಣ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿದೆ. ಜೊತೆಗೆ ಬೇರೆ ಜಾತಿಗಳನ್ನ ಹಿಂದುಳಿದ ಜನಾಂಗ ವರ್ಗಕ್ಕೆ ಸೇರಿಸುವ ಸರ್ಕಾರದ ಪ್ರಯತ್ನವನ್ನ ನಾವು ತೀವ್ರವಾಗಿ ಖಂಡಿಸುತ್ತೇವೆ ಎಂದು ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ನೂರಾರು ವಾಲ್ಮೀಕಿ ಸಮುದಾಯದ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ತಮ್ಮ ಬೇಡಿಕೆಗಳನ್ನ ಬಲವಾಗಿ ಮಂಡಿಸಿದ್ರು. ಈ ಸಂದರ್ಭದಲ್ಲಿ ಮುಖಂಡರು ಆದ ನೀರಿಗಂಟಿ ವೀರೇಶ್, ಅಂಬಣ್ಣ, ನಾರಾಯಣಪ್ಪ, ಎಬಿಎನ್ ವೀರೇಶ್, ಲಕ್ಷ್ಮಣ, ವೆಂಕಟೇಶ್, ರಾಮಾಂಜನೇಯಲು, ಗೋವಿಂದ, ಶೇಖರ್ ಸೇರಿ ಅನೇಕರು ಭಾಗಿಯಾಗಿದ್ದರು.
ಮತ್ತು ಅಕ್ಕಿಪಿಕ್ಕಿ ಸಮಾಜದ ಬಂಧುಗಳು ಮತ್ತು ಮೇದರ್ ಸಮಾಜದ ಬಂಧುಗಳ ಒಂದು ನೇತೃತ್ವದಲ್ಲಿ ಇವತ್ತು ನಾವು Kampli ತಾಲೂಕಿನ Kampli ತಾಲೂಕಿನಲ್ಲಿ ವಾಲ್ಮೀಕಿ ವೃತ್ತದಿಂದ ಪ್ರಾರಂಭಗೊಂಡಂತ ಇವತ್ತು ಪ್ರತಿಭಟನೆ ನಾವು ಪ್ರತಿಭಟನೆ ಮಾಡಬೇಕಾಗಿದೆ. ಬಂಧುಗಳೇ, ಇವತ್ತೀಗಾಗಲೇ ಇವತ್ತು ನಾವು ನಮ್ಮ ಹಕ್ಕನ್ನು ಪಡೆಯಬೇಕಾದ್ರೆ ಸುಮಾರು ನಮ್ಮ ಸ್ವಾಮೀಜಿಗಳು ಒಂದು ಇಪ್ಪತ್ತು ದಶಕಗಳ ಇಪ್ಪತ್ತು ವರ್ಷಗಳ ಸುಮಾರು ಹೋರಾಟವನ್ನು ಮಾಡುತ್ತಾ ಬಂದಿದ್ದು ತಮ್ಮೆಲ್ಲರಿಗೂ ತಿಳಿದ ವಿಷಯವಾಗಿದೆ. ಹಾಗಾಗಿ ಯಾವುದೇ ಸರ್ಕಾರ ಒತ್ತಡಕ್ಕೆ ಮಣಿಲಿಲ್ಲ. ನಮ್ಮ ಪೂಜ್ಯರಾದಂಥ ಪ್ರಸಾನಂದಪುರಿ ಸ್ವಾಮೀಜಿಯವರ ಒಂದು ನೇತೃತ್ವದಲ್ಲಿ ವಾಲ್ಮೀಕಿ ಮಠದಿಂದ ಬೆಂಗಳೂರಿಗೆ ಪಾದಯಾತ್ರೆಯನ್ನು ಮಾಡಿ ಅಲ್ಲಿ ಸುಮಾರು ಮಳೆ ಚಳಿಯನ್ನು ಲೆಕ್ಕಿಸದೆ ಇನ್ನೂರ ಎಪ್ಪತ್ತೈದು ದಿನಗಳ ಕಾಲ ಅವರು ಸತ್ಯಾಗ್ರಹವನ್ನು ಕುಂತಿದ್ದು ನಾವು ಸ್ಮರಿಸಬಹುದಾಗಿದೆ. ಹಾಗಾಗಿ ಇವತ್ತು ನಾವೊಂದು ಹಕ್ಕನ್ನು ಪಡೆಯಬೇಕಾದ್ರೆ ಇಷ್ಟೆಲ್ಲ ಹೋರಾಟ ಮಾಡಿ ಬಂದು ನಮಗೆ ಕೇವಲ ಮೂರು ಪರ್ಸೆಂಟ್ ಏಳು ಪರ್ಸೆಂಟ್ಗೆ ಹೆಚ್ಚಿಸೋದಕ್ಕೆ ಒಂದು ಇಪ್ಪತ್ತು ವರ್ಷ ನಾವು ಕಾಯಬೇಕಾಯಿತು. ಹಾಗಾಗಿ ಇವತ್ತು ಒಂದು ಎಸ್ ಸಿ ಸಮಾಜ ಮತ್ತು ಎಸ್ ಟಿ ಒಂದು ಅಂಬೇಡ್ಕರ್ ಅವರ ಒಂದು ಭಾವಚಿತ್ರ ಮತ್ತು ವಾಲ್ಮೀಕಿ ಅವರ ಭಾವಚಿತ್ರವನ್ನು ಹಿಡಿದುಕೊಂಡು ನಾವು ಪ್ರತಿಭಟನೆ ಮಾಡಬೇಕಾಯಿತು. ಹಾಗಾಗಿ ಸರ್ಕಾರ ಮಾಡಿದ ವಾಲ್ಮೀಕಿ ಸಮಾಜದಕ್ಕೆ ಏಳು ಪರ್ಸೆಂಟು, ಎಸ್ ಸಿ ಸಮಾಜಕ್ಕೆ ಹದಿನೈದು ಇದ್ದಿದ್ದು ಹದಿನೇಳು ಪರ್ಸೆಂಟನ್ನು ಮಾಡುವ ಮಾಡುವಂಥ ಸರ್ಕಾರ ಹಿಂದೆ ಹಿಂದಿನ ಸರ್ಕಾರ ಮಾಡಿತು. ಈಗ ಈಗಾಗಲೇ ಇವತ್ತು ನಮಗೆ ಏಳು ಪರ್ಸೆಂಟ್ನಲ್ಲಿ ಸುಮಾರು ಐವತ್ತೆರಡು ಜಾತಿಗಳು ನಾವು ಅದೀವಿ ಈಗಾಗಲೇ. ಈಗ ನಮಗೆ ಅದು ಸಾಕಾಗ್ತಾ ಇಲ್ಲ. ಈಗ ರಾಜ್ಯ ಸರ್ಕಾರ ತರಾತುರಿಯಲ್ಲಿ ಇವತ್ತು ಅನ್ಯ ಸಮಾಜದವ್ರನ್ನ ಎಸ್ಟಿಗೆ ಸೇರಿಸೋದಕ್ಕೆ ಹುನ್ನಾರ ನಡೆದಿದೆ. ದಯವಿಟ್ಟು ರಾಜ್ಯ ಸರ್ಕಾರ ಇದನ್ನ ಕೈ ಬಿಡಬೇಕು ಅಂತೇಳಿ ತಾವು ನಮ್ಮ ಪ್ರತಿಭಟನೆ ಮುಖಾಂತರ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ತಮ್ಮ
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು.